ಬನ್ನಿ, ಇವತ್ತು ನಾವು ಖಾರ ಕಡಲೆ ಅಥವಾ ಮಸಾಲೆ ಕಡಲೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಕಡಲೆ ಹಿಟ್ಟನ್ನ ಹಾಕೋಣ. ಕಡಲೆ ಹಿಟ್ಟಾದ್ಮೇಲೆ ಅದ್ರ ಜೊತೆ ಒಂದು ಸ್ವಲ್ಪ ಜೀರಿಗೆ. ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ Kashmiri red chilli powder, because of ಕಲರ್ಗೆ. Colour ತುಂಬಾ ಚೆನ್ನಾಗಿ ಕೊಡುತ್ತೆ. ನಾನಿಲ್ಲಿ ಕಲರ್ನ ಏನೂ ಯೂಸ್ ಮಾಡ್ತಾ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಅದ್ರ ಜೊತೆ ಒಂದು ಸ್ವಲ್ಪ ಹಿಂಗ್ ನೀರನ್ನ ನಾನು ಆಗಲೇ ಮಾಡಿ ಇಟ್ಕೊಂಡಿದ್ದೆ. ಆ ಹಿಂಗ್ ನೀರನ್ನ ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಡ್ರೈ ಇಂಗ್ರೀಡಿಯೆಂಟ್ಸ್ನ ಹಾಗೆ ಮಿಕ್ಸ್ ಮಾಡಿ, ಆಮೇಲೆ ಒಂದು ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡಿ. ಏನು ಲಮ್ಸ್ ಬರದೇ ಇರೋ ಹಾಗೆ ಮಿಕ್ಸ್ ಮಾಡಬೇಕು. ತುಂಬ ತೆಳುನೂ ಮಾಡೋಕ್ಕೆ ಹೋಗಬೇಡಿ, ತುಂಬ ದಪ್ಪನೂ ಮಾಡೋಕ್ಕೆ ಹೋಗಬೇಡಿ, ಮೀಡಿಯಮ್ ಈ ಥರ ಇಷ್ಟ ಆದರೆ ಸಾಕು, ಚೆನ್ನಾಗಿ ಕೋಟಿಂಗ್ ಹಿಡಿಯುತ್ತೆ. ಇವಾಗ ಶೇಂಗಾನ ಹಾಕಿಬಿಟ್ಟು 2 ಕಪ್ಪಷ್ಟು ಶೇಂಗಾ ತೊಗೊಂಡಿದ್ದೀನಿ. ಅದನ್ನು ನೀರಿನಲ್ಲಿ ಒಂದು 5-6 ಸಲ ವಾಶ್ ಮಾಡ್ಕೊಳ್ಳಿ. ಏನೇ ಡಸ್ಟ್ ಇದ್ದರೂ, ಬ್ಯಾಕ್ಟೀರಿಯಾ ಇದ್ದರೂ, ಇಲ್ಲ ಏನಾದರೂ ಹುಳ ಆಗಿರೋ ಶೇಂಗಾ ಇದ್ದರೆ ಅದೆಲ್ಲ ಹೋಗುತ್ತೆ, ಕ್ಲೀನ್ ಆಗುತ್ತೆ. ಈಗ ಆ ಶೇಂಗಾನ ತೊಗೊಂಬಿಟ್ಟು ಈ ಮಸಾಲೆ ಜೊತೆಗೆ ಹಾಕಿ ಒಂದು ಸ್ಟೆಪ್ ಬೈ ಸ್ಟೆಪ್ನ ಹಾಕಿ ಮಿಕ್ಸ್ ಮಾಡಿ. ಫುಲ್ ಕೋಟಿಂಗ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಿ, ಎಲ್ಲ ಸೈಡ್ ಕೋಟಿಂಗ್ ಆಗೋ ಥರನೇ ಮಿಕ್ಸ್ ಮಾಡಿ. ನೋಡಿ, ಇಷ್ಟಾದರೆ ಸಾಕು ನಿಮಗೆ. ಮಸಾಲ ಫುಲ್ ಕೋಟಿಂಗ್ ಹಿಡ್ದಿದೆ ಇವಾಗ ಶೇಂಗಾಕ್ಕೆ. ಈಗ ಒಂದು ಬಾಣಲಿನಲ್ಲಿ ಎಣ್ಣೆನ ಬಿಸಿ ಮಾಡೋಕ್ಕಿಟ್ಮೇಲೆ ಒಂದು ಲೋ ಫ್ಲೇಮ್ನಲ್ಲಿ ಫಸ್ಟನ್ನ ಮಾಡ್ಕೊಂಬಿಟ್ಟು ಆ ಶೇಂಗಾನ ಉದುರು ಉದುರಾಗಿ ಹಾಕಿ, ಆಮೇಲೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡಿ. ಹೈ ಫ್ಲೇಮ್ನಲ್ಲಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಮೇಲ್ಗಡೆ ಬೇಗ ಫ್ರೈ ಆಗುತ್ತೆ, ಆದರೆ ಶೇಂಗಾ ಒಳಗಡೆಯಿಂದ ಫ್ರೈ ಆಗಿ ಬರೋಲ್ಲ. ನೋಡಿ, ಒಂದು ಇಷ್ಟಾದರೆ ಸಾಕು. ತುಂಬ ರೋಸ್ಟ್, ತುಂಬ ಬ್ಲ್ಯಾಕ್ ಆಗೋ ತನಕ ಫ್ರೈ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇಷ್ಟಾದ್ಮೇಲೆ ಸಾಕು, ತೆಗೀರಿ. ಇಷ್ಟಾದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಫ್ರೈ ಮಾಡಿ, ತುಂಬ ಹಾಕ್ಬಿಟ್ಟು ಫ್ರೈ ಮಾಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಒಂದಕ್ಕೊಂದು ತುಂಬ ಅಂಟ್ಕೊಳುತ್ತೆ. ನೋಡಿ, ಎಷ್ಟು ಸಖತ್ತಾಗಿ ಕಲರ್ ಬಂದಿದೆ. ಏನು ಕಲರ್ ಹಾಕ್ದೇನೆ ಬರೀ ಚಿಲ್ಲಿ ಪೌಡರ್ನಲ್ಲೇ ಮಾರ್ಕೆಟ್ ರೀತಿಲಿನಲ್ಲೇ ಮಸಾಲೆ ಶೇಂಗಾ ಅಥವಾ ಖಾರ ಕಡಲೆ ಅಂತ ಅನ್ಬೋದು. ಅದ್ರ ಮೇಲೆ ಒಂದು ಸ್ವಲ್ಪ ಹುರಿದಿರೋ, ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿರೋ ಕರಿಬೇವು ಸೊಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಏನು ಸಖತ್ತಾಗಿ ಬಂದಿದೆ ಅಲ್ವಾ? ಬೇಕ್ರಿ ರೀತೀಲಿ ಮಾರ್ಕೆಟಲ್ಲಿ ಏನು ಸಿಗುತ್ತೋ ಆ ಥರನೇ ರುಚಿ, ನೋಡೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ತುಂಬಾ ಈಸಿಯಾಗಿದೆ, ಟ್ರೈ ಮಾಡಿ ಒಂದು. ಇನ್ನು ಈ ಥರ ಈಸಿ ರೆಸಿಪೀಸ್ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.